ಪ್ರಶ್ನೆ ನೋಡಿ ಮಕ್ಕಳೇ, 0.3 ಬಾರನ್ನು p/q ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೇಳಿರುವಂಥದ್ದು. ಹಾಗಾದರೆ ಕೊಟ್ಟಿರುವಂತಹ ಸಂಖ್ಯೆಯನ್ನು ನಾನು ಎಕ್ಸ್ ಅಂತ ತಗೊಳ್ತಾ ಇದ್ದೀನಿ ಮಕ್ಕಳೇ. ಎಕ್ಸ್ is equal to 0.3 bar ಅಂತ ಬರ್ಕೋಬೇಕು. 3 ಬಾರನ್ನು ನಾನು ಈ ರೀತಿ ಬರಿತೀವಿ. ಇದು ಕಂಟಿನ್ಯೂ ಆಗುತ್ತೆ ಮಕ್ಕಳೇ, ಆವರ್ತಗೊಳ್ಳುವ ದಶಮಾಂಶ ವಿಸ್ತರಣೆ ಆಗಿರುತ್ತೆ. ಈಗ ಪಾಯಿಂಟನ್ನು ನಾನು ಮುಂದಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಮುಂದಕ್ಕೆ ಶಿಫ್ಟ್ ಮಾಡಬೇಕು ಅಂತಂದರೆ ಇಡೀ ಎಕ್ಸನ್ನು ನಾನು 10ರಿಂದ ಗುಣಿಸ್ತಾ ಇದ್ದೀನಿ ಮಕ್ಕಳೇ. 10 ಇಂಟು ಎಕ್ಸು, 10 ಇಂಟು ಎಕ್ಸ್ ಮಾಡಿದಾಗ ಏನು ಬರುತ್ತೆ ನೋಡಿ. 10 ಇಂಟು ಎಕ್ಸ್ ಮಾಡಿದ್ರೆ ಪಾಯಿಂಟು 1 0 ಇದ್ದರೆ ಒಂದು ಸಂಖ್ಯೆ ಬಿಟ್ಟು ಮುಂದಕ್ಕೆ ಶಿಫ್ಟ್ ಆಗುತ್ತೆ. ಹಾಗಾದರೆ 3.333 ಅಂತ ಆಗುತ್ತೆ ಮಕ್ಕಳೇ. ಓಕೆ, ಇದನ್ನು 1 ಅಂತ ಕರೀರಿ, ಇದನ್ನು 2 ಅಂತ ಕರೀರಿ. ನೋಡಿ ಮಕ್ಕಳೇ, ಎರಡು ಈಕ್ವೇಷನನ್ನು ಒಂದರಿಂದ ಒಂದನ್ನು ಕಳೆಯೋಣ. ಅಂದರೆ ಎರಡರಿಂದ ನಾನು ಒಂದನ್ನು ಈಕ್ವೇಷನ್ನ ಕಳೀತಾ ಇದ್ದೀನಿ. 2 ಮೈನಸ್ 1 ಮಾಡಿದಾಗ ಈಕ್ವೇಷನ್ 2 ಏನಿದೆ ಮಕ್ಕಳೇ, 10 ಇಂಟು ಎಕ್ಸು ಅಂದರೆ 10 ಎಕ್ಸು ಮೈನಸ್ ಈಕ್ವಲ್ಸಿಂದ ಎಡಭಾಗದಲ್ಲಿರೋದನ್ನ ಫಸ್ಟ್ ಕಳ್ಕೊಳ್ಳಿ ಮಕ್ಕಳೇ. ಎಕ್ಸು ಇಲ್ಲಿ 10 ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಇದೆ, is equal to ಇಲ್ಲೇನಿದೆ 3.333 etcetera minus ಈಕ್ವಲ್ಸಿಂದ ಮುಂದಿರೋದು 0.3333 ಎಕ್ಸೆಟ್ರಾ. ಓಕೆ ಮಕ್ಕಳೇ, 10 ಎಕ್ಸ್ನಲ್ಲಿ 1 ಎಕ್ಸನ್ನು ಕಳ್ಕೊಂಡ್ರೆ ನಿಮಗೆ 9 ಎಕ್ಸ್ ಬರುತ್ತೆ. Is equal to ನೋಡಿ, ಪಾಯಿಂಟಿಂದ ಮುಂದೆ ಏನಿದೆಯೋ ಇಲ್ಲೂ ಕೂಡ ಪಾಯಿಂಟಿಂದ ಮುಂದೆ ಸೇಮ್ ಇದೆ. ಹಾಗಾದರೆ ಇದು ಇದು ಕ್ಯಾನ್ಸಲ್ ಆಗುತ್ತೆ. 3 ಮೈನಸ್ 0, 3ರಲ್ಲಿ 0ನ ಕಳೆದ್ರೆ ಎಷ್ಟು ಬರುತ್ತೆ ಮಕ್ಕಳೇ? 3 ಬರುತ್ತೆ. ಎಕ್ಸ್ is equal to 3 ಹಾಗೆ ಇರಲಿ, ಇಲ್ಲಿ 9 ಗುಣಿಸ್ತಾ ಇತ್ತು, ಇಲ್ಲಿ ಬಂದರೆ ಭಾಗಿಸುತ್ತೆ. ಎಕ್ಸ್ is equal to ನೋಡಿ 3 ಒಂದ್ಲ 3 ಮೂರ್ಲ 9, ದೇರ್ಫೋರ್ 1/3 ಅನ್ನೋದು ಎಕ್ಸ್ ವ್ಯಾಲ್ಯೂ ಬಂತು ನಮಗೆ. ನಾವು ಲೆಕ್ಕದಲ್ಲಿ ತೊಗೊಂಡಿದ್ದೇನು ಎಕ್ಸ್ ಅಂದರೆ 0.333 ಅಂತ, ಅಂದರೆ ಎಕ್ಸ್ ಅಂದರೆ 0.3 ಬಾರ್ ಅಂತ. Is equal to ನೋಡಿ 1/3 ಬಂತು. 1/3 ಅನ್ನೋದು p/q ರೂಪದಲ್ಲಿದೆ.